ನಮ್ಮ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದಂಥ ಸುರೇಶ್ರವರು ತಮ್ಮ ಪತ್ರಿಕಾ ಗೋಷ್ಠಿಯನ್ನು ಕರೆದು ಕೆಲವೊಂದು ವಿಚಾರಗಳನ್ನ ಮಂಡಿಸಿದ್ದಾರೆ. ಈ ವಿಚಾರವಾಗಿ ಸತ್ಯಾಸತ್ಯತೆ ಎಷ್ಟು, ಅದರಲ್ಲಿ ನಿಜ ನಿಜ ಎಷ್ಟು, ಮತ್ತು ಅವರು ಯಾವ ರೀತಿ ಸುಳ್ಳನ್ನು ಹೇಳಿದ್ದಾರೆ, ಮತ್ತು ಈ ಒಂದು ಕೆಲವೊಂದು ಬೈಲ ಪ್ರಕಾರ ಯಾವ ರೀತಿ ನಡವಳಿಗಳನ್ನ ನಡ್ಕೊಂಡಿದ್ದಾರೆ ಅನ್ನುವಂಥ ವಿಚಾರಗಳು ನಮ್ಮ ಗಮನಕ್ಕೆ ತಮ್ಮ ಮಾಧ್ಯಮ ಮುಖಾಂತರದಲ್ಲಿ ಬಂದಿದೆ. ಆ ವಿಚಾರವಾಗಿ ಸ್ವಲ್ಪ ಕ್ಲಾರಿಫಿಕೇಶನ್ನ ನಾವು ಕೊಡಲೇಬೇಕಾದಂಥ ಪರಿಸ್ಥಿತಿ. ಆ ದೃಷ್ಟಿಯಿಂದ ನಾವು ಮಾಧ್ಯಮ ಒಂದು ಸುದ್ದಿಗೋಷ್ಠಿಯನ್ನು ಕರೆದಿದ್ದೀವಿ. ಮೊದಲನೇದಾಗಿ ನಮಗೆ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಒಂದು ಸಾಮಾನ್ಯ ಸಭೆ 13/12/2025ರ ಶನಿವಾರ ಒಂದು ಸಾಮಾನ್ಯ ಸಭೆ ನಡೀತದೆ. ಆ ಸಭೆಯಲ್ಲಿ ಇಲ್ಲಿ ದಾಖಲಾತಿ ಇದೆ, ನಮ್ಮ ಅಡ್ರೆಸ್ಗೆ ಬಂದಿರತಕ್ಕಂಥದ್ದು. ಈ ಸಭೆಯಲ್ಲಿ, ಈ ವಾರ್ಷಿಕ ಮಹಾಸಭೆಯಲ್ಲಿ ಒಂದು ಅಜೆಂಡಾನ ಸೇರಿಸ್ತಾರೆ. ಅದೇನಂತ ಅಂದರೆ 8ನೇ ನಂಬರು, ಪ್ರಸ್ತುತ ಇರುವ ಕಾರ್ಯನಿರ್ವಾಹಕ ಮಂಡಳಿಯು ಮುಂದುವರಿಯುವ ಬಗ್ಗೆ ಚರ್ಚೆ ಅಂತೇಳಿ ವಾರ್ಷಿಕ ಮಹಾಸಭೆಯಲ್ಲಿ ಒಂದು ಪಾಯಿಂಟ್ನ ಹಾಕ್ತಾರೆ. ಆದರೆ ಅದು ಕೇವಲ ಒಂದು 15 ದಿನ ಮುಂಚಿತವಾಗಿ, 13 ದಿನ ಮುಂಚಿತವಾಗಿ ನಮಗೆ ಮೀಟಿಂಗ್ನ ಸಭೆಯಲ್ಲಿ ನಡೆಸ್ತಾರೆ. ಅದರಲ್ಲಿ ಎಲ್ಲೂ ಕೂಡ ಈ ವಿಚಾರನ ಪ್ರಸ್ತಾಪನೆ ಮಾಡಲ್ಲ ಸಾಮಾನ್ಯ ಸಭೆಯಲ್ಲಿ. ಕೇವಲ ಈ ವಾರ್ಷಿಕ ಮಹಾಸಭೆಯ 13 ದಿನ ಹಿಂದಿನ ದಿನದಲ್ಲಿ ಇದೊಂದು ಪಾಯಿಂಟ್ನ ಅವರು ಎಲ್ಲೂ ಕೂಡ ಸಾಮಾನ್ಯ ಸಭೆಯಲ್ಲಿ ತಂದಿರಲ್ಲ. ಈ ವಿಚಾರವಾಗಿ ಅಲ್ಲಿ ನಡೆದಂಥ ಮೀಟಿಂಗ್ನಲ್ಲಿ ಮೊದಲನೇದಾಗಿ ಅಧ್ಯಕ್ಷರ ಬಗ್ಗೆ ಒಂದೆರಡು ಮಾತು. ಮೊನ್ನೆ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದಂಥ ಸುರೇಶ್ರವರೇ, ನೀವು ಭಾಳ ಬುದ್ಧಿವಂತರಿದ್ದೀರಿ, ಭಾಳ ಕಾನೂನು ಪಂಡಿತರಿದ್ದೀರಿ, ಭಾಳ ಪ್ರಜ್ಞಾವಂತರಿದ್ದೀರಿ, ಮತ್ತು ಸಹಕಾರ ಸಂಘ ಸಂಸ್ಥೆಗಳ ತುಂಬ ಧುರೀಣರಿದ್ದೀರಿ, ಮತ್ತು ಸತ್ಯವಂತರು ಕೂಡ ಇದ್ದೀರಿ, ಮತ್ತು ಯಾರಿಗೂ ಎಲ್ಲೂ ಕೂಡ ಎದುರದಂಥ ವ್ಯಕ್ತಿ ನೀವು. ಈ ಮಾತುಗಳನ್ನೆಲ್ಲ ಇದೇ ಜಾಗದಲ್ಲಿ ಕೂತ್ಕೊಂಡು ಪತ್ರಿಕಾ ಮಾಧ್ಯಮದವ್ರಿಗೆ ಹೇಳಿದಿರಿ. ನಿಮ್ಮ ಮಾತುಗಳನ್ನೇ ನಿಮಗೆ ನೆನಪಿಸ್ತಾ ಇದ್ದೀನಿ. ನೀವಿಷ್ಟೆಲ್ಲ ನಡ್ಕೊಂಡಿದ್ದನ್ನ ರೀತಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗೆ ಅವ್ರು ಹೇಳ್ತಾರೆ, 1950-51ರಿಂದ ಇವತ್ತಿನವರೆಗೂ ಕೂಡ ನಮ್ಮ ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಚುನಾವಣೆನೇ ನಡೆದಿರಲಿಲ್ಲ. ಯಾರ್ಯಾರೋ ಹೇಗೋ ಆಯ್ಕೆಯಾಗಿ ಬಂದಿರತಕ್ಕಂಥದ್ದು. ನಮ್ಮ ಮೊದಲನೇ ಈಗ ನಾವು ಬಂದಿರುವಂಥ ಬಾಡಿನೇ ಚುನಾವಣೆಯಾಗಿ ಆಯ್ಕೆಯಾಗಿ ಬಂದಿದೆ. ಹಂಗಾಗಿ ನಾವು ಒಂದು ಶಿಸ್ತು ಕ್ರಮಬದ್ಧತೆಯಿಂದ ನಾನು ಆಡಳಿತ ನಡೆಸ್ತಾ ಇದ್ದೀನಿ ಅಂತೇಳಿ ಇದೇ ಜಾಗದಲ್ಲಿ ಕುತ್ಕೊಂಡು ನೀವು ಮಾತಾಡ್ತೀರಿ. ಅದು ಕೂಡ ವಿಡಿಯೋ ಇದೆ ವಿತ್ ರೆಕಾರ್ಡ್.
ಅದಕ್ಕೆ ನಾವು ಕೇಳುವಂಥದ್ದೊಂದು, 1950-51ರಿಂದ ಚುನಾವಣೆ ನಡೆದಿರಲಿಲ್ಲ ಸತ್ಯಸ್ವಾಮಿ. ನೀವು ಅಧ್ಯಕ್ಷರಾಗಿ ಬರಲಿಕ್ಕೆ ಈ ಬಾಡಿ ನಿಮ್ದೇನು ಆಡಳಿತ ಮಂಡಳಿ ಬಂದಿದೆ, ಯಾವ ರೂಪದಲ್ಲಿ ನೀವು ಶಿಸ್ತು ಕ್ರಮವನ್ನು ವಹಿಸಿದ್ರಿ, ಎಷ್ಟು ಜನ ನಿರ್ದೇಶಕರುಗಳನ್ನ, ಎಷ್ಟು ಜನ ನಿಮ್ಮ ಬೆಂಬಲಿಗರನ್ನ ಕರ್ಕೊಂಡು ನೀವು ರೆಸಾರ್ಟ್ ರಾಜಕಾರಣ ಮಾಡ್ಕೊಂಡು ಯಾವ್ಯಾವ ರೆಸಾರ್ಟ್ನಲ್ಲಿ ಎಷ್ಟೆಷ್ಟು ದಿನ ಇದ್ದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಬಂದು ಅಧ್ಯಕ್ಷರಾದ್ರಲ್ಲ, ಇದೇ ನಿಮ್ಮ ಶಿಸ್ತು ಕ್ರಮ, ಇದೇ ನಿಮ್ಮ ಒಂದು ಬದ್ಧತೆ. ಅದನ್ನು ಕೂಡ ಅವರು ಸತ್ಯಾಂಶನ ಹೇಳ್ಬೇಕು. ಈಗ ತಾವು
ಹೌದು, ಇವರೇ ಫಸ್ಟ್.
ನಮ್ಮ ಸಂಘದಲ್ಲಿ ಚುನಾವಣೆ ಮುಖಾಂತರ ಬಂದಂಥವ್ರು ಇವರು. ರೆಸಾರ್ಟ್ ರಾಜಕಾರಣನೂ ಮಾಡಿದವರು ನಮ್ಮ ಜಿಲ್ಲಾ ಕುರುಬರ ಸಂಘದಲ್ಲಿ ಇದೇ ಮೊದಲು. ಎಲ್ಲೂ ಕೂಡ ನಡೆದಿರೋ ಇತಿಹಾಸ ನಮಗಂತೂ ಎಲ್ಲೂ ಕೂಡ ಗೊತ್ತಿಲ್ಲ.
ಚುನಾವಣೆ ನಡೆದಿರ್ಲಿಲ್ವಾ?
ಎಲ್ಲೂ ಯಾವಾಗಲೂ ಚುನಾವಣೆ ನಡೆದಿರಲಿಲ್ಲ ಸರ್. ಅಲ್ಲೇ ಅವಿರೋಧವಾಗಿ ಹಂಗೆ ಆಯ್ಕೆ ಮಾಡ್ಕೊಂಡು ಬರ್ತಿದ್ದಂಥದ್ದು.
ಎಲ್ಲ ಅವಿರೋಧವಾಗಿ.
ಸಿದ್ದರಾಮಯ್ಯನವರೇ ಆಯ್ಕೆ ಮಾಡಿದ್ದು ನಮ್ಮನ್ನ. ಆಗ 2010ರಿಂದ ನಮ್ಮನ್ನ ಸಿದ್ದರಾಮಯ್ಯನವರು ಕೂಡ ಆಯ್ಕೆ.
ಪೂರ್ವಭಾವಿ ಸಭೆಯಲ್ಲಿ ಅಜೆಂಡಾದನ್ನು ತಮಗೆ ತೋರಿಸಿದ್ದೀನಿ. ಈ ವಿಚಾರವನ್ನೇ ಸಬ್ಜೆಕ್ಟ್ನೇ ತಂದಿಲ್ಲ, ಚರ್ಚೆ ಮಾಡಲಿಕ್ಕೆ ಅನಗತ್ಯ ವಿಚಾರ ಇದು. ಸಭೆ ನೋಟಿಸು ಸರ್ ಇದು.
ಅದು ಪೂರ್ವಭಾವಿ ಸಭೆಯ ನೋಟಿಸಾ ಅಥವಾ
ಪೂರ್ವಭಾವಿ ಸಭೆನೇ ನಡೆದಿಲ್ಲ, ಸಾಮಾನ್ಯ ಸಭೆ ಪೂರ್ವಭಾವಿ ಸಭೆನೇ ಕರೆದಿಲ್ಲ. 13/12 20
ಸರ್ವ ಸದಸ್ಯರ ಸಭೆಯನ್ನು ನಡೆಯೋದಕ್ಕೂ ಮುನ್ನ ನಿಮ್ಮ ಏನು ಕಮಿಟಿ ಇದೆ, ನಿರ್ದೇಶಕರು ಮತ್ತೆ ಪದಾಧಿಕಾರಿಗಳ ಸಭೆಯನ್ನ ಪೂರ್ವಭಾವಿಯಾಗಿ ಕರೆದು ಇದ್ರ ಬಗ್ಗೆ ಚರ್ಚೆ ಮಾಡಿ.
ಸರ್, ಅದು ಸಾಮಾನ್ಯ ಸಭೆನೇ ಕರೆದ್ರು, ಪೂರ್ವಭಾವಿ ಸಭೆ ಕರೀಲಿಲ್ಲ. ಈ ವಿಚಾರವಾಗಿ ನಮ್ಮ ಕಾರ್ಯಕಾರಿ ಮಂಡಳಿನೇ ಕರೆದಿದ್ದು. 13/12ರಲ್ಲಿ ಇದನ್ನ ಕರೀತಾರೆ, 28/12ರಲ್ಲಿ ನಮ್ಮ ವಾರ್ಷಿಕ ಮಹಾಸಭೆ ನಡೆಯುತ್ತೆ. ಇದರಲ್ಲಿ ಎಲ್ಲೂ ಕೂಡ ಸಬ್ಜೆಕ್ಟ್ನ ತಂದಿಲ್ಲ, ಯಾವುದನ್ನ ಈ ಚುನಾವಣೆಗೆ ಮುಂದುವರಿಯುವ ಬಗೆ ಅಂತೇಳಿ. ಪ್ರಸ್ತುತ ಇರುವ ಕಾರ್ಯಕಾರಿ ಮಂಡಳಿಯನ್ನ ಎಲ್ಲೂ ಕೂಡ ಈ ಸಬ್ಜೆಕ್ಟ್ನ ತರಲ್ಲ, ಮುಂದುವರಿಯುವ ಬಗೆ ತರಲ್ಲ ಅವರು. ಹಂಗಾಗಿ ಪೂರ್ವಭಾವಿ ಸಭೆ ಇನ್ನು ನಡೆಯದೇ ಇಲ್ಲ. ಇದು 13/12ರಲ್ಲಿ ಕರೀತಾರೆ, ಇದು 28/12ರಲ್ಲಿ ವಾರ್ಷಿಕ ಮಹಾಸಭೆ ನಡೆಯುತ್ತೆ. ಈ ವಿಚಾರವಾಗಿ ತಾವು ಕೆಲವು ಪ್ರಶ್ನೆಗಳನ್ನ ಕೇಳ್ತೀರಿ ಯಾರಿಗೆ, ನಮ್ಮ ಅಧ್ಯಕ್ಷರಿಗೆ. ಏನು ಗೊಂದಲ ಆಯಿತು, ಯಾಕೆ ಗೊಂದಲ ಆಯಿತು, ಯಾಕೆ ಪ್ರತಿಭಟನೆ ಆಯಿತು ಅನ್ನುವಂಥ ವಿಚಾರ. 28/12 ಭಾನುವಾರ ವಾರ್ಷಿಕ ಮಹಾಸಭೆ ನಡೆಯುವಂಥ ಸಂದರ್ಭದಲ್ಲಿ ಅವರೇ ಪತ್ರಿಕಾ ಮಾಧ್ಯಮದವ್ರನ್ನೆಲ್ಲರನ್ನೂ ಅಲ್ಲಿ ಆಹ್ವಾನ ಮಾಡಿರ್ತಾರೆ, ಬಂದಿರ್ತಾರೆ. ಜೊತೆಗೆ ನಮ್ಮ ವಾರ್ಷಿಕ ಮಹಾಸಭೆಯ ಯಾವ ವರ್ಷನೂ ಕೂಡ ಇತಿಹಾಸದಲ್ಲೇ ಪೊಲೀಸರು ಅಲ್ಲಿ ಬಂದು ನಿಂತ್ಕೊಂಡು ಇದು ವಾರ್ಷಿಕ ಮಹಾಸಭೆಯನ್ನ ನಡೆಸೇ ಇರಲಿಲ್ಲ. ಇದೇ ಮೊದಲನೇ ಬಾರಿಯಾಗಿ ಪೊಲೀಸ್ನ ಕರೆಸಿದ್ದು. ಯಾವ ಮುಂಜಾಗ್ರತೆ ನಮಗೆ ಮುನ್ಸೂಚನೆಯೂ ಕೂಡ ಇಲ್ಲದೆ ಯಾವ ರೀತಿ ಗಲಾಟೆ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅಥವಾ ಅವರು ವೈಯಕ್ತಿಕವಾಗಿ ಏನು ಅನ್ಕೊಂಡ್ರು ಅಂತ ಅದು ನಮಗೆ ಗೊತ್ತಿಲ್ಲ. ಪೊಲೀಸ್ ಇಲಾಖೆಯನ್ನು ಯಾವ ಮಟ್ಟಕ್ಕೆ ಬಳಸ್ಕೊಂಡ್ರು ಅಂದ್ರೆ, ಬಾಗ್ಲಾಗ ನಿಲ್ಲಿಸಿ ಒಬ್ರು ಡೈರೆಕ್ಟ್ರ ಅದು ಸಾರಿ ಮೆಂಬರ್ಶಿಪ್ ನೀವು ಇದ್ದೀರಾ ಇಲ್ವಾ ಅಂತ ಹೇಳಿ ಪೊಲೀಸವ್ರನ್ನ ಬಾಗ್ಲಲ್ಲಿ ನಿಲ್ಸ್ಕೋತಾರೆ. ಜೊತೆಗೆ ಒಬ್ರು ಜಿಲ್ಲಾಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ, ಖಜಾಂಚಿ, ಇನ್ನುಳಿದಂಥ ನಿರ್ದೇಶಕರುಗಳು ಎರಡು ಕಡೆ ಟೇಬಲ್ ಹಾಕೊಂಡು ಆ ಮುಖ್ಯ ದ್ವಾರದಲ್ಲಿ ಪ್ರತಿಯೊಬ್ಬರನ್ನು ಬಂದವ್ರನ್ನ ನಿನ್ನ ಯಾರಪ್ಪ, ನಿನ್ನ ಹೆಸರೇನೋ, ನಿನ್ನ ಹತ್ರ ಶೇರ್ದಾರ್ ಇದೆಯಾ, ಯಾವ ಊರು ನೀನು, ಬುಕ್ ತೋರಿಸಿದ್ರೆ ಒಳಗಡೆ ಹೋಗ್ಬೇಕು, ಸೈನ್ ಹಾಕ್ಬಿಟ್ಟು ಒಳಗಡೆ ಹೋಗು.
ಅಥವಾ ಬುಕ್ ಇಲ್ಲ ಅಂದ್ರೆ ಕಾರ್ಡ್ ತೋರಿಸ್ಬಿಟ್ಟು ಒಳಗಡೆ ಹೋಗು, ಸೈನ್ ಹಾಕ್ಬಿಟ್ಟು ಒಳಗಡೆ ಹೋಗು ಅಂತೇಳಿ ಇವರು ಸುಮಾರು 1-1.5 ಗಂಟೆಗಳ ಕಾಲ ಅದನ್ನ ಮಾಡ್ತಾರೆ ಅಧ್ಯಕ್ಷರು, ಅದು ತಂಡ.
ನಿಯಮ ಅದು.
ಆದ್ರೆ ಅಧ್ಯಕ್ಷರ ಕೆಲಸ ಅದಲ್ಲ.
ಅಲ್ಲಲ್ಲ, ಈಗ ಸದಸ್ಯರಲ್ಲದವರಿಗೆ ಜನರಲ್ ಬಾಡಿಯಲ್ಲಿ ಹೋಗ್ಲಿಕ್ಕೆ ಪ್ರವೇಶಕ್ಕೆ ಅವಕಾಶ ಇಲ್ಲ.
ಇಲ್ಲ, ಹೌದು ಸರ್, ಸತ್ಯ ಒಪ್ಕೋತೀನಿ. ಆದ್ರೆ ನಾನು ಹೇಳ್ತಿರೋದು, ಒಬ್ರು ಅಧ್ಯಕ್ಷರಾದರು 11 ಗಂಟೆಗೆ ಸಭೆ ಕರೆದು 12 ಕಾಲಾದ್ರೂ ಸಭೆ ಮುಂದುವರಿಸಿಲ್ಲ, ಬಾಗ್ಲಲ್ಲಿ ಕುತ್ಕೊಂಡು ಬರೀ ಶೇರ್ದಾರನ್ನ ಹುಡುಕ್ತಾ ಇರ್ತಾರೆ, ನೀವು ಶೇರ್ದಾರ ಇಲ್ವಾ, ಶೇರ್ದಾರ ಇಲ್ವಾ ಅಂತ. ಪ್ರತಿಯೊಬ್ಬ ಶೇರ್ದಾರನ್ನು ಅವರು ನೋಡಿ ನೋಡಿ ನೋಡಿ, ಬುಕ್ ನೋಡಿ, ಕಾರ್ಡ್ ನೋಡಿ, ಅಲ್ಲಿ ಎಂಟ್ರಿ ಮಾಡಿಸಿ, ಫೋನ್ ಮಾಡಿ, ಇದು ಸೈನ್ ಮಾಡಿಸಿ ಒಳಗಡೆ ಕಳಿಸುವಂಥದ್ದು ಮೊದಲನೇ ಕೆಲಸ ಆಗುತ್ತೆ. ಯಾಕೆ ಇದು ಇಷ್ಟು ನಡಿಬೇಕಾದ್ರೆ ಅಂತ ಅಂದ್ರೆ, ಇದೊಂದು ಸಬ್ಜೆಕ್ಟ್ನ ಹಾಕಿರ್ತಾರೆ 8ನೇ ನಂಬರು, ಪ್ರಸ್ತುತ ಇರುವ ಕಾರ್ಯನಿರ್ವಾಹಕ ಮಂಡಳಿ. ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಕೆಲವು ಸದಸ್ಯರು ಕೆಲವು ಅಲ್ಲಿ ಪ್ರಶ್ನೆಗಳನ್ನ ಕೇಳಕ್ಕೆ ಶುರು ಮಾಡ್ತಾರೆ, ಯಾರನ್ನ ಅಧ್ಯಕ್ಷರನ್ನ, ಆಯಾವ್ಯಯದ ಬಗ್ಗೆ, ಖರ್ಚು ಲೆಕ್ಕಾಚಾರದ ಬಗ್ಗೆ. ಈ ವಿಚಾರ ಸ್ವಲ್ಪ ಗೊಂದಲ ಆಗ್ತಿದ್ದಂಗೆನೆ ಅಧ್ಯಕ್ಷರು ಮತ್ತೆ ಆ ತಂಡ ಇನ್ನೂ ಈ 8ನೇ ನಂಬರ್ ಸಬ್ಜೆಕ್ಟ್ಗೆ ಹೋಗಿರೋದಿಲ್ಲ. 1ನೇ ಪಾಯಿಂಟು ದೇವತಾ ಪ್ರಾರ್ಥನಾ, ಸ್ವಾಗತ ಭಾಷಣ, ನಿಧನ ಹೊಂದಿರುವವರಿಗೆ ಸದಸ್ಯರಿಂದ ಶ್ರದ್ಧಾಂಜಲಿ, ಸರ್ವ ಸದಸ್ಯರ ಸಭೆಯ ನಡವಳಿ ರೆಕಾರ್ಡ್ ಮಾಡುವುದು, ಒಂದು 4 ಪಾಯಿಂಟ್ ಓದಿರ್ತಾರೆ. ಅಲ್ಲಿ ಯಾವಾಗ ಸ್ವಲ್ಪ ಪ್ರಶ್ನೆಗಳು ಜಾಸ್ತಿ ಸುರಿಮಳೆ ಆಯಿತು, ಇಡೀ ವೇದಿಕೆ ಮೇಲಿದ್ದಂಥ ಅಧ್ಯಕ್ಷರು ಮತ್ತೆ ಅವರ ಜೊತೆಲಿದ್ದಂಥ ನಿರ್ದೇಶಕರು ಮುಖ್ಯ ಬಾಗಿಲಿಗೆ ಬರ್ತಾರೆ ಎದ್ದು, ನಾವು ಸಭೆನೇ ನಡ್ಸೋಕ್ಕಾಗಲ್ಲ, ನೀವು ಈ ರೀತಿ ಈಗ ಕೂಗಾಟ ಮಾಡಿದ್ರೆ ಅನ್ನುವಂಥದ್ದು. ಆಗ ಸದಸ್ಯರೆಲ್ಲ ಹೋಗಿ ನಮ್ಮ ಪ್ರಶ್ನೆಗಳಿಗೆ ನೀವು ಉತ್ತರ ಕೊಟ್ಟು ಮುಂದುವರಿರಿ ಅಂತೇಳಿ ಮೊದಲು ವಾಪಸ್ ಕರೆದು ಮತ್ತೆ ವೇದಿಕೆ ಮೇಲೆ ಅಧ್ಯಕ್ಷರನ್ನ ಕೂರಿಸ್ತಾರೆ. ಇದು ಒಂದು. ನಂತರದಲ್ಲಿ ಕೆಲವು ಸಾಮಾನ್ಯ ಸಭೆಗಳಲ್ಲಿ ಅಥವಾ ವಾರ್ಷಿಕ ಮಹಾಸಭೆಗಳಲ್ಲಿ ರೆಜುಲೇಷನ್ ಬರೆಯೋದು ತಮ್ಮೆಲ್ಲರಿಗೂ ಗೊತ್ತಿದೆ. ಬೈಲಾ ಪ್ರಕಾರ ಅಥವಾ ನಮ್ಮ ಕೋಆಪರೇಟಿವ್ ಪ್ರಕಾರ ರೆಜುಲೇಷನ್ನ ಆ ಜಾಗದಲ್ಲಿ ಕುತ್ಕೊಂಡು ಬರೆಯುವಂಥದ್ದು. ಆದರೆ ಇವರು ರೆಜುಲೇಷನ್ ಬುಕ್ನೇ ಇಟ್ಕೊಂಡಿರಲ್ಲ ಜೊತೆನಲ್ಲಿ, ರೆಜುಲೇಷನ್ ಬುಕ್ನ ಹೊರಗಡೆ ಇಟ್ಟು ಸೈನ್ ಹಾಕಿಸ್ತಾ ಇರ್ತಾರೆ. ರೆಜುಲೇಷನ್ ಏನು ಬರೀತಾರೆ ಅನ್ನೋದು ಗೊತ್ತಿಲ್ಲ, ಆದ್ರೆ ಸದಸ್ಯರೆಲ್ಲರೂ ಕೂಡ ಅಲ್ಲಿ ಹೊರಗಡೆ ಸೈನ್ ಹಾಕುವಂಥದ್ದನ್ನ ಕೆಲಸ ಮಾಡಿಸ್ತಾ ಇರ್ತಾರೆ. ಅದರಲ್ಲೂ ರೆಜುಲೇಷನ್ ಬುಕ್ ಒಂದ್ ಕಡೆ ಇಟ್ಟರೆ ಬರೀ ಅಟೆಂಡೆನ್ಸ್ ಬುಕ್ ಅಂತೇಳಿ ಅದನ್ನ ಬರೆದು ಇನ್ನೊಂದು ಕಡೆ ಇಡ್ತಾರೆ. ಎರಡೆರಡು ಬುಕ್ನ ಮೇಂಟೈನ್ ಮಾಡ್ತಾರೆ. ಆಗ ನಾನು ವೇದಿಕೆ ಮೇಲೆ ಹೋಗಿ ರೆಜುಲೇಷನ್ ಬುಕ್ನ ಮೊದಲು ತರಿಸಿ ಇಲ್ಲಿಗೆ, ನಂತರ ನೀವು ಸಭೆ ಮುಂದುವರಿಸಿ ಅಂತೇಳಿ ಮಧ್ಯದಲ್ಲಿ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡ್ತೀನಿ. ಆಗ ಅದು ಸ್ವಲ್ಪ ಅತಿರೇಕ ಹೋದಾಗ ಮತ್ತೆ ವಾಪಸ್ ಬುಕ್ ತರಿಸ್ತಾರೆ. ಬುಕ್ ತರಿಸಿ ಇಟ್ಕೋತಾರೆ, ಆದರೆ ಯಾವುದೇ ರೆಕಾರ್ಡ್ನ ಕಂಪ್ಲೀಟ್ ಮಾಡಿರಲ್ಲ ಅಧ್ಯಕ್ಷರು. ನಂತರದಲ್ಲಿ ಈ ವಿಚಾರ ಬರುತ್ತೆ, 8ನೇ ಸಬ್ಜೆಕ್ಟು, ಪ್ರಸ್ತುತ ಇರುವ ಕಾರ್ಯನಿರ್ವಾಹಕ ಮಂಡಳಿ ಮುಂದುವರಿಯುವ ಬಗ್ಗೆ ಚರ್ಚೆ ಅಂತೇಳಿ ಸಬ್ಜೆಕ್ಟ್ ಬರುತ್ತೆ ಸರ್.
ಈ ವಿಷಯ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ಸೇರಿರ್ತಕ್ಕಂಥ ಬಹುತೇಕ ಸುಮಾರು 95% ಸದಸ್ಯರು ಎಲ್ಲರೂ ಕೂಡ ಈ ಸಬ್ಜೆಕ್ಟ್ನ ನೀವು ತಂದಿರೋದೇ ಕಾನೂನಿಗೆ ವಿರುದ್ಧ, ನಮ್ಮ ಬೈಲ ಪ್ರಕಾರ ವಿರುದ್ಧ, ಈ ಸಬ್ಜೆಕ್ಟ್ನ ತರುವಂಗಿಲ್ಲ, ಮುಂದುವರಿಯುವ ಬಗ್ಗೆ ಎಲ್ಲಿ ಅಂತ ನಮ್ಮ ಬೈಲಾದಲ್ಲಿದೆ, 5 ವರ್ಷಕ್ಕೊಮ್ಮೆ ಚುನಾವಣೆ ನಡಿಬೇಕು, ನೀವು ಚುನಾವಣೆಗೆ ಬರೀರಿ, ರೆಜುಲೇಷನ್ ಪಾಸ್ ಮಾಡಿ ಚುನಾವಣೆನ ಅನೌನ್ಸ್ ಮಾಡಿ ಅಂತೇಳಿ ಪ್ರತಿ ಸದಸ್ಯರು ಅವ್ರಿಗೆ ಕೇಳ್ತಾರೆ. ಆಗ ಇವರು ಬಂದು ಮೈಕ್ ಹಿಡ್ಕೊಂಡು ಅದ್ರ ಬಗ್ಗೆ ನಾನು ಚರ್ಚೆ ಮಾಡ್ತೀನಿ, ಅದ್ರ ಬಗ್ಗೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ನೀವು ಸುಮ್ಮನಿರಿ ಅಂತೇಳಿ ಸ್ವಲ್ಪ ಉದ್ದಟತನದಿಂದ ಆನ್ಸರ್ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲ ಸದಸ್ಯರು ವೇದಿಕೆ ಹತ್ರ ಬರ್ತಾರೆ. ಆಗ ತಮ್ಮ ಪತ್ರಕರ್ತರು ಇರ್ತಾರೆ, TV ಮಾಧ್ಯಮದವರು ಇರ್ತಾರೆ, ಪೊಲೀಸವರು ಇರ್ತಾರೆ. ಆಗ ಇದ್ರ ನೋಡ್ಕೊಂಡು ಪೊಲೀಸ್ ಅವ್ರನ್ನ ಒಳಗಡೆ ಕರ್ಸ್ಕೊಂಡು ಅವರ ವೇದಿಕೆ ಮೇಲೆ ಪೊಲೀಸ್ ಅವ್ರನ್ನ ನಿಲ್ಲಿಸ್ಕೊಂಡು ಜನಗಳನ್ನೆಲ್ಲ ಷೇರ್ದಾರನ್ನೆಲ್ಲ ಸೈಡಿಗೆ ಕಳಿಸಿ ಪೊಲೀಸ್ ಅವರ ರಕ್ಷಣೆಯಲ್ಲಿ ಅಧ್ಯಕ್ಷರು ಕೆಳಗಡೆ ಇಳಿದು ಹೋಗ್ತಾರೆ ಉಡ್ತಾಲ್ಗೆ. ಅದು ಪೊಲೀಸರ ರಕ್ಷಣೆ ಮೇಲೆ ಪೊಲೀಸವರು ಇದ್ರು ಅಂತೇಳಿ ಅಲ್ಲಿ ಅವ್ರನ್ನ ಉಪಯೋಗಿಸ್ಕೊಂಡು ಕರೆದು ಈ ಪ್ರಶ್ನೆಗಳಿಗೆ ಉತ್ತರಗಳನ್ನೇ ಕೊಡದೆ ಪರಿಪೂರ್ಣ ಮಾಡದೆ ಈ ಸಭೆಯನ್ನ ರೆಜುಲೇಷನ್ ಬರೀದೆ ವಂದನಾರ್ಪಣೆಯನ್ನು ಕೂಡ ಮಾಡದೆ ಕಂಪ್ಲೀಟ್ ಅಪೂರ್ಣ ಸಭೆಯನ್ನ ಮಾಡಿ ಅಲ್ಲಿ ಅವರು ಕರೆದು ಪೊಲೀಸವ್ರ ಮುಖಾಂತರ ಹೋಗ್ತಾರೆ. ಯಾಕೆಂದ್ರೆ ಮೊನ್ನೆ ಕುತ್ಕೊಂಡು ಹೇಳ್ತಿದ್ರು, ಒಂದು ಕನ್ನಡಪ್ರಭ ಪೇಪರ್ನಲ್ಲಿ ತೋರಿಸಿ, ಅಧ್ಯಕ್ಷರು ಸದಸ್ಯರ ಪ್ರಶ್ನೆಗೆ ಉತ್ತರಿಸಲಾಗದೆ ಪಲಾಯನ ಅಂತಿದೆಯೇ, ಇದನ್ನ ನೀವು ತಪ್ಪಾಗಿ ಬರೆದಿದ್ದೀರಿ, ಇದನ್ನ ಸರಿಪಡಿಸ್ಕೊಳ್ಳಿ ಅಂತ ನಿಮ್ಮನ್ನೇ ಪ್ರಶ್ನೆ ಮಾಡೋ ಮಟ್ಟದಲ್ಲಿ. ಯಾಕಂದ್ರೆ ಸತ್ಯಾಂಶ ನೀವು ನೋಡಿರೋದು, ನಾವ್ಯಾರು ಕೂಡ ಮಾಧ್ಯಮರನ್ನ ಕರೆದಿಲ್ಲ, ನಾವ್ಯಾರು ಮಾಧ್ಯಮದ ಸುದ್ದಿಗೋಷ್ಠಿನ ಆ ಸರ್ವ ಸದಸ್ಯರ ಸಭೆಯಲ್ಲಿ ಮಾಡಿಲ್ಲ. ನಾವು ಇವರೇ TV ಚಾನೆಲ್ನರ ಇವರೇ ಪೇಪರ್ನವ್ರು ಕರೆಸಿ ಕಣ್ಮುಂದೆ ನಡೀತಾ ಇರೋದನ್ನ ಅವರು ಬರ್ದಿರೋದನ್ನ ಅವರೇ ಪ್ರಶ್ನೆ ಮಾಡ್ತಾರೆ, ಇದನ್ನ ಮೊದಲು ಬದಲಾವಣೆ ಮಾಡಿ, ಇದು ಅಲ್ಲ ಅದಲ್ಲ ಅಂತ ಅಂದಮೇಲೆ ಸದಸ್ಯರು ಕೇಳುವಂಥ ಪ್ರಶ್ನೆಗಳಿಗೆ ಉತ್ತರ ಕೊಡದೆ ಒಂದನೇ ಬಾರಿ ಮಧ್ಯದಲ್ಲೇ ಹೊರಟೋಯ್ತಾರೆ. ಆಗ ಸದಸ್ಯರೆಲ್ಲ ಅಡ್ಡ ಹಾಕಿ ಮತ್ತೆ ಬಂದು ವೇದಿಕೆ ಕೂರಿಸ್ತಾರೆ. ಮತ್ತೆ ಎರಡನೇ ಬಾರಿ ಎದ್ದಿ ಹೊರಟಂಥ ಸಂದರ್ಭದಲ್ಲಿ ಪೊಲೀಸವ್ರನ್ನ ಕರ್ಕೊಂಡು ನಿಂತ್ಕೊಂಡು ಕರೆದು ಆಚೆ ಹೋಯ್ತಾರೆ. ನಂತರದಲ್ಲಿ ಅವ್ರಿಗೆ ಕೇಳ್ತಾರೆ ಅಧ್ಯಕ್ಷರು, ಇಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ತಾವು ಕೇಳ್ತೀರಿ, ಈ ಸಬ್ಜೆಕ್ಟನ್ನ ತರಲಿಕ್ಕೆ ನಾವೇ ಮುಂದುವರಿಯುವಂಥ ಸಬ್ಜೆಕ್ಟ್ನ ತರಲಿಕ್ಕೆ ಇವರು DR ನ ಕೇಳಿದ್ರಂತೆ. ಅದಕ್ಕೆ DR ಅವರು ಈ ವಿಷಯವನ್ನು ನೀವು ಸಭೆಯಲ್ಲಿ ಮಂಡಿಸಿ 6 ತಿಂಗಳಿಂದ ಒಂದು ವರ್ಷದವರೆಗೂ ಮುಂದುವರಿಬಹುದು ಅಂತ ಹೇಳ್ತಾರೆ. ಅದು ಅವರು ಇನ್ನೊಂದು ಮಾತನ್ನು ಹೇಳ್ತಾರೆ ಅಂದರೆ ಕೋಆಪರೇಟಿವ್ ಆ್ಯಕ್ಟಿನಲ್ಲಿ ಇದೆ ಅಧ್ಯಕ್ಷ ಹೇಳುವಂಥದ್ದು. ನಮ್ಮ ಹತ್ರನೂ ಬೈಲ ಇದೆ, ಕೋಆಪರೇಟಿವ್ ಆ್ಯಕ್ಟ್ ಪ್ರಕಾರ ಬೈಲ ಇರುವಂಥದ್ದು. ಈ ಬೈಲಾದಲ್ಲಿ ಎಲ್ಲಿದೆ DR ಹೇಳಿದ್ರು ಅಂತೇಳಿ ಆ DR ಮೇಲೆ ಸುಮ್ಮನೆ ಯಾಕೆ ಸುಳ್ಳು ಆಪಾದನೆಯನ್ನು ಹೊರಿಸ್ಬೇಕು ಇವರು? ದಾಖಲಾತಿ ಯಾವ್ದಾದ್ರು ಇದೆಯಾ ಅಥವಾ ಅವ್ರೇನಾರು ರೈಟಿಂಗಲ್ಲಿ ಕೊಟ್ಟಿದ್ದಾರಾ? ಇಲ್ಲಿ ಕುತ್ಕೊಂಡು ಯಾರ ಮೇಲೋ ಏನೋ ಹೇಳುವಂಥದ್ದು ಅಲ್ಲ. 6 ತಿಂಗಳು ವರ್ಷ ಎಲ್ಲಿದೆ, ಯಾವ ಆ್ಯಕ್ಟ್ನಲ್ಲಿದೆ, ಅದನ್ನು ದಯಮಾಡಿ ಅಧ್ಯಕ್ಷರು ಸಾಬೀತು ಮಾಡಲಿ, ಅಥವಾ ನಮ್ಮ ಬೈಲ ಪ್ರಕಾರ ಏನು ನಡೀತಿದೆ ಏನಿದೆ ಅದನ್ನು ಸತ್ಯಾಂಶನ ತಿಳಿಸ್ಲಿ.
ನಂತರದಲ್ಲಿ ಇಲ್ಲೇ ಹೇಳುವಂಥದ್ದು, ಕೋಆಪರೇಟಿವ್ ಪ್ರಕಾರ ನಮ್ಮದು 6ನೇ ತಾರೀಕು 3ನೇ ತಿಂಗಳು 2026ಕ್ಕೆ 5 ವರ್ಷ ಮುಗೀತದೆ. ಇನ್ನು ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ಬಹುದು. ಕೋಆಪರೇಟಿವ್ ಪ್ರಕಾರ ಅಂತಾನೆ ಇಲ್ಲಿ ವಿಡಿಯೋದಲ್ಲಿ ಅವರು ಹೇಳ್ತಕ್ಕಂಥದ್ದು. ಅದಕ್ಕೆ ನಮ್ಮ ಬೈಲದಲ್ಲಿ ಎಲ್ಲೂ ಕೂಡ ಅದು ಆ ಥರ ಬೈಲ ನಾವು ಮಾಡ್ಕೊಂಡಿಲ್ಲ.
ಅಲ್ಲ, ರಾಜ್ಯ ಸಮಿತಿಯಲ್ಲಿ ಅದೇ ತರ ಮಾಡಿದಾರಂತಲ್ಲ.
ಸರ್, ರಾಜ್ಯ ಸಮಿತಿಯ ಬೈಲನೇ ಬೇರೆ, ನಮ್ಮ ಜಿಲ್ಲಾ ಸಮಿತಿಯ ಬೈಲನೇ ಬೇರೆ.
ಇಲ್ಲಿ ಎರಡು ಒಂದೇ ಇರಲ್ವಾ?
ಇಲ್ಲ, ಆ ಬೈಲನೇ ಅಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡ್ಕೊಂಡಿರ್ಬೋದು. ಆ ಬೈಲಕ್ಕೂ
ರಾಜ್ಯ ಸಂಘದ ನೀವು ಅಂಡರಲ್ಲಿ ಬರಲ್ವಾ?
ಅಂಡರಲ್ಲಿ ಯಾವತ್ತೂ ಕೂಡ ಬರಲ್ಲ. ನಾವು ನಮ್ದು ಜಿಲ್ಲಾ ಸಂಘ ಸಪರೇಟು.
ಹೊಸದಾಗಿ ನೋಂದಣಿ ಮಾಡ್ಕೊಂಡಿದ್ದೀರಾ?
ಇಲ್ಲ, ಅದು 50-51ರಲ್ಲೇ ನೋಂದಣಿ ಆಗಿರುವಂಥದ್ದು.
ಅಲ್ಲ, ಈಗ ರಾಜ್ಯ ಸಂಘದ ವ್ಯಾಪ್ತಿಯಲ್ಲಿ ಜಿಲ್ಲಾ ಸಂಘಗಳು ಬರ್ತವೆ.
ಸರ್,
ರಾಜ್ಯ ಸಂಘದ
ಒಂದು ಸಪರೇಟ್ ಆಗಿ ನೀವು
ರಿಜಿಸ್ಟರ್ಡ್ ಮಂಡ್ಯ ಇಷ್ಟೇ ಬರುವಂಥದ್ದೇ ಹೊರತು ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಅಧೀನದಲ್ಲಿ ಅನ್ನುವಂಥದ್ದು ನಮಗೆ ಬರುವಂಥದ್ದೇ ಇಲ್ಲ. ನಾವು ಅದಕ್ಕೆ ಅಂಡ್ ಅವರ್ ಟೇಕರ್ ಅಂಡರ್ ಎಲ್ಲ ನಾವು ನಮ್ಮ ಬೈಲನೇ ಬೇರೆ, ಆ ಬೈಲನೇ ಬೇರೆ. ಇಲ್ಲಿದೆ ಬೈಲದಲ್ಲಿ 12ನೇ ನಂಬರ್ನಲ್ಲಿ 12/3ರಲ್ಲಿ ಕಾರ್ಯನಿರ್ವಾಹಕ ಸಮಿತಿಯ ಸದಸ್ಯರನ್ನು ಆಯ್ಕೆ ಮಾಡಲು ಪ್ರತಿ 5 ವರ್ಷಕ್ಕೊಮ್ಮೆ ಆಯಾಯ ತಾಲೂಕಿನಿಂದ ಆಯಾಯ ತಾಲೂಕಿನ ಸದಸ್ಯರು ತಾಲೂಕಿಗೆ ನಿಗದಿಗೊಳಿಸಿರುವ ನಿರ್ದೇಶಕರನ್ನು ಪ್ರತಿ 5 ವರ್ಷಕ್ಕೊಮ್ಮೆ ಚುನಾವಣೆ ಮೂಲಕ ಆಯ್ಕೆ ಮಾಡುವುದು. ಇದನ್ನ ನಾವು ಪ್ರಶ್ನೆ ಮಾಡ್ತಿರುವಂಥದ್ದು ಯಾರನ್ನ ಅಧ್ಯಕ್ಷರನ್ನ. ನಮ್ಮದು ಮಾರ್ಚ್ 6ನೇ ತಾರೀಕು 5 ವರ್ಷ ಕಂಪ್ಲೀಟ್ ಆಗುತ್ತೆ. ನಾವು ಚುನಾವಣೆ ಪ್ರಕ್ರಿಯೆ ಮಾಡಬೇಕು ಅಂದರೆ ಒಂದು ತಿಂಗಳು ಮುಂಚಿತವಾಗಿ DRಗೆ ಸಬ್ಮಿಟ್ ಮಾಡಬೇಕು. ನಮ್ದು ಏನಿದೆ ಇಲ್ಲಿ ನಡವಳಿಗಳನ್ನ ಎಲ್ಲನೂ ಮಾಡಿ.
ಒಂದ್ ಮಾತು, ನೀವು ಸಭೆಯಲ್ಲಿ ಗೊಂದಲ ಮಾಡುವಂತ ಅಗತ್ಯನೇ ಇರಲಿಲ್ವಲ್ಲ? ನೀವು ಬೈಲ ತೋರಿಸಿ ಅದನ್ನ ಮನವರಿಕೆ ಮಾಡ್ಕೊಡ್ಬೋದಾಗಿತ್ತಲ್ಲ.
ನಾವು ಗೊಂದಲ ಮಾಡಲಿಲ್ಲ ಸರ್. ನಮ್ಮ ಸದಸ್ಯರು ಇದನ್ನ ಯಾಕೆ ಸಬ್ಜೆಕ್ಟ್ನ ತಗೊಬಂದ್ರಿ, ತಂದ ಮೇಲೆ ರೆಜುಲೇಷನ್ ಪಾಸ್ ಮಾಡಿ ಚುನಾವಣೆಗೆ ಹೋಗ್ತೀವಿ ಅಂತ ಪ್ರಶ್ನೆಯನ್ನ ಕೇಳಿದ್ರು.
ನಿಮಗೆ ನೀವು ಡೈರೆಕ್ಟ್ ಇದ್ದೀರಾ, ನಿಮಗೆ ಸಾಕಷ್ಟು ಮಾಹಿತಿ ಇರುತ್ತೆ, ಬೈಲ ಸಂಬಂಧಪಟ್ಟಂಗೆ ಮಾಹಿತಿ ಇರುತ್ತೆ.
ಹೌದು ಸರ್.
ಸಾಮಾನ್ಯ ಸದಸ್ಯರಿಗೆ ಆ ಮಾಹಿತಿಗಳಿರಲ್ಲ. ಹಾಗಿದ್ದಾಗ ಮನವರಿಕೆ ಮಾಡ್ಕೊಡ್ಬೋದಾಗಿತ್ತು ಸದಸ್ಯರಿಗೆ, ಸಭೆ ನಡೆದಕ್ಕೆ ಅವಕಾಶ ಮಾಡಬೇಕು.
ಸಭೆ ನಡೆಸಲಿಕ್ಕೆ ಅವಕಾಶವನ್ನ ನಾವು ತಮ್ಮದು ಮಾಧ್ಯಮದಲ್ಲಿ ನಾವು ತೋರಿಸ್ತೀವಿ. ವಿಡಿಯೋ ರೆಕಾರ್ಡ್ ಇದೆ, ಪ್ರತಿಯೊಂದು ವಿತ್ ವಾಯ್ಸ್ ರೆಕಾರ್ಡ್ ಇದೆ. ನಮ್ಮ ಕನಕ ಭವನದಲ್ಲಿ ಕ್ಯಾಮ್ರಾ ಇದೆ, ನಾವು ವೇದಿಕೆ ಮೇಲೆ ಕ್ಯಾಮ್ರಾ ಇದೆ, ಸುತ್ತಮುತ್ತ ಕ್ಯಾಮ್ರಾ ಇದೆ, ಮತ್ತೆ ಪತ್ರಿಕಾ ಮಾಧ್ಯಮದವರಿದೆ. ನಾವು ಇವರು ನಮ್ಮ ಸಂಘದ ಆಡಳಿತ ಮಂಡಳಿಯವರು ಕೂಡ ಒಂದು ವಿಡಿಯೋಗ್ರಾಫರ್ನ ಕರೆಸಿ ಮಾಡಿದ್ದಾರೆ ಸರ್. ಆ ಸಭೆಯಲ್ಲಿ ಗೊಂದಲ ಮಾಡಿದವ್ರು ಯಾರು, ಆ ಸಭೆಗೆ ಉದ್ದಟತನವಾಗಿ ಉತ್ತರ ಕೊಟ್ಟುವಂಥವ್ರು ಯಾರು, ಈಗ ಒಂದು ನಮ್ಮದು ಮನೆ, ನಮ್ಮ ಕುರುಬರ ಸಂಘ ಅಥವಾ ಆ ಕನಕ ಭವನದಲ್ಲಿ ಅವತ್ತು ಒಂದು ಮನೆ, ನಾವೆಲ್ಲ ಸದಸ್ಯರು ಸರ್. ಮುಖ್ಯಸ್ಥನಾಗಿ ಯಾರಿರ್ತಾರೆ? ಒಬ್ರು ಅಧ್ಯಕ್ಷರಿರ್ತಾರೆ. ಸದಸ್ಯರಾದವರು ಕೆಲವೊಂದು ಪ್ರಶ್ನೆಗಳನ್ನ ಕೇಳ್ಬೋದು, ಸ್ವಲ್ಪ ಏರು ದನಿಲ್ ಕೇಳ್ಬೋದು. ಅದನ್ನ ಸಮಾಧಾನ ಮಾಡಬೇಕಾದಂಥ ಜವಾಬ್ದಾರಿ ಯಾರ್ದು? ಒಬ್ಬ ಮುಖ್ಯಸ್ಥನಾದಂಥದ್ದು. ಎದ್ದು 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 ಹೊರಗಡೆ ಓಡೋದ್ರೆ
ಈ ಅಧ್ಯಕ್ಷರು ಮಾತ್ರ ಇರಲ್ಲ, ಆಡಳಿತ ಮಂಡಳಿಯ ಪ್ರತಿಯೊಬ್ಬ ನಿರ್ದೇಶಕರು ಕೂಡ ಅವ್ರ ಜವಾಬ್ದಾರಿ.
ಆ ಜವಾಬ್ದಾರಿ ಇರುತ್ತೆ ಸರ್. ಮುಖ್ಯವಾಗಿ ಇದಕ್ಕೆ ಉತ್ತರ ಕೊಡುವಂಥವ್ರು ನಿರ್ದೇಶಕರಿಗಿಂತ ಹೆಚ್ಚಾಗಿ ಅಧ್ಯಕ್ಷರದ ಜವಾಬ್ದಾರಿ.
ಸರ್, ಈಗ ಅಧ್ಯಕ್ಷರದ್ದು ಓವರ್ ಆಲ್ ಅವ್ರದ್ದು ಆಡಳಿತ
ಆಡಳಿತ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಈ ಒಂದು ಚುನಾವಣೆ ವಿಚಾರದಲ್ಲಿ ಸಂಪೂರ್ಣವಾಗಿ ವಿರುದ್ಧವಾಗಿದ್ದಾರೆ. ಇಡೀ ನಮ್ಮ ಮಂಡ್ಯ ಜಿಲ್ಲೆ ಕುರುಬರ ಸಂಘದ ಸದಸ್ಯರ ಅಭಿಪ್ರಾಯಕ್ಕೆ ವಿರುದ್ಧವಾಗಿ ಇದೊಂದನ್ನ ನಡವಳಿ ನಡ್ಕತ್ತಾವ್ರೆ.
ಅಲ್ಲಲ್ಲ, ಅವ್ರ ವಿರುದ್ಧ ನೀವು ಮಾತಾಡಕ್ಕೆ ಇದೊಂದೇ ಕಾರಣ.
ಈ ಚುನಾವಣೆಗೆ ಹೋಗ್ಬೇಕು ಅನ್ನುವಂಥದ್ದು ಸರ್.
ಬೇರೆ ಏನಾರು ಕಾರಣ ಇದಾವ?
ಸರ್, ಬೇರೆ ಸರ್, ಇವರು ಅಧ್ಯಕ್ಷರು ನಮ್ದು ಏನು ವಾದ ಅಂದ್ರೆ, ನಂದು ಅನ್ನೋದಕ್ಕಿಂತ ಹೆಚ್ಚಾಗಿ ಸಂಪೂರ್ಣ ನಮ್ಮ ಸದಸ್ಯರ, ಈ ಜಿಲ್ಲೆಯ ಈ ಕುರುಬರ ಸಂಘದ ಸದಸ್ಯರು ಏನಿದ್ದಾರೆ, ಈಗ ನಾವು ನಮ್ದು ರನ್ನಿಂಗ್ ಇರುವಂಥದ್ದು 4800, ಈಗ ಹೊಸದಾಗಿ ಮಾಡಿರುವಂಥದ್ದು 1500 ಜನಸಂಖ್ಯೆ ಹೊಸದಾಗಿ ಮಾಡಿದ್ದಾರೆ ಈಗ ಇತ್ತೀಚೆಗೆ.
ಮಾಡಿದಾರಾ?
ಈ 4800 ಜನಕ್ಕೂ ಕೂಡ ನಾವು ನೋಟಿಸ್ ತಲುಪಿಸಿದೀವಿ ಅಂತೇಳಿ ಅವರು ರಶೀದಿ ತಗೊಂಡವ್ರೆ. ಅದ್ರ ಕೆಲವ್ರಿಗೆ ಹೋಗಿದೆ, ಕೆಲವ್ರಿಗೆ ಹೋಗಿಲ್ಲ. ಇವರು ಒಬ್ಬರು ಅಧ್ಯಕ್ಷ ಸ್ಥಾನನ ಉಳಿಸ್ಕೊಳ್ಳೋಕ್ಕೋಸ್ಕರ ಅದು 6 ತಿಂಗಳು ಉಳಿಸ್ತಾರೋ, ವರ್ಷ ಉಳಿಸ್ತಾರೋ, 2 ವರ್ಷ ಉಳಿಸ್ತಾರೋ, 5 ವರ್ಷ ಮುಂದುವರಿತಾರೋ ನಮಗೆ ಗೊತ್ತಿಲ್ಲ. ಅದನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ಇಡೀ ಮಂಡ್ಯ ಜಿಲ್ಲೆ ಕುರುಬರ ಸಂಘದ ಸದಸ್ಯರುಗಳಿಗೆ ಯಾಕೆ ಅವಕಾಶನ ವಂಚಿತ ಮಾಡ್ತಾ ಇದ್ದೀರಿ? 5 ವರ್ಷ ಅವಧಿ ಮುಗ್ದಿದೆ, 7 ತಾಲೂಕಿದೆ, 21 ಜನ ನಿರ್ದೇಶಕರ ಆಯ್ಕೆ ಮಾಡ್ತಾರೆ. 21 ಜನ ನಿರ್ದೇಶಕರಲ್ಲಿ ನೀವು ಒಬ್ಬರು ಅಧ್ಯಕ್ಷ ಸ್ಥಾನ ಉಳಿಸ್ಕೊಳ್ಳೋಕ್ಕೋಸ್ಕರ ಯಾಕೆ ಇನ್ನು ಉಳಿದವ್ರನ್ನ ನೀವು ಅವಕಾಶ ವಂಚಿತ ಮಾಡ್ತಿದ್ದೀರಿ ಅನ್ನುವಂಥದ್ದು ನಮ್ಮ ಪ್ರಶ್ನೆ.
6 ತಿಂಗಳು ಮುಂದುವರಿಬೇಕು ಅನ್ನೋ ಒಂದು ಹಿಂದಿನ ಉದ್ದೇಶ ಏನಾಯ್ತು?
ಹಿಂದಿನ ಉದ್ದೇಶ ಅದನ್ನ ಅವ್ರನ್ನೇ ಕೇಳಬೇಕು. ಇಲ್ಲಿ ತಮ್ಗೆ
ಅವ್ರು ಹೇಳಿದ್ರಲ್ಲ, ಬಿಲ್ಡಿಂಗ್ ಕಟ್ಟಬೇಕು, ಮಳವಳ್ಳಿಯಲ್ಲಿ ಒಂದಾಗ್ತಾ ಇದೆ, ಇಲ್ಲಿ ಒಂದಾಗ್ತಾ ಇದೆ ಅಂತ
ಅವ್ರು ಹೇಳಿದ್ರು ಬಿಲ್ಡಿಂಗ್ ಕಟ್ಟಬೇಕು,
ಕಂಪ್ಲೀಟ್ ಮಾಡ್ಬಿಡ್ತೀವಿ ನಾವು ಅಂತ.
ಕಂಪ್ಲೀಟ್ ಮಾಡ್ಬಿಡ್ತೀವಿ ಅಂತ.
ಹೌದು ಸರ್. ಈಗ
ಬಿಡು, ಅದೊಂದು ಪ್ಯಾಕೇಜ್ ಕೊಟ್ಟವ್ರೆ, ಮಾತಾಡ್ತೀನಿ ಬಿಡು.
ಸರ್, ಈಗ ಅದೇನಾಗಿದೆ ಅಂದ್ರೆ ಇಡೀ ರಾಜ್ಯದಲ್ಲಿ ಈಗ ಇತ್ತೀಚೆಗೆ ಸುಮಾರು 21 ಕೋಟಿ ರೂಪಾಯಿಗಳನ್ನ ಮುಖ್ಯಮಂತ್ರಿಗಳು ಕನಕ ಭವನ ಮತ್ತೆ ಅದರ ಅಭಿವೃದ್ಧಿಗೆ ಬಿಡುಗಡೆ ಮಾಡಿದ್ದಾರೆ. ಯಾವ ವ್ಯಕ್ತಿಯ ಗತವಾಗಿ ಅದನ್ನ ಬಿಡುಗಡೆ ಮಾಡಿಲ್ಲ. ಯಾರ ಮುಖ ನೋಡಿ ಒಬ್ಬರನ್ನ ಅಥವಾ ಇಂಥವ್ರು ಅಧ್ಯಕ್ಷ ಆಗೋರು ಅನ್ನೋ ಉದ್ದೇಶದಿಂದ ಅದು ಬಿಡುಗಡೆ ಮಾಡಿಲ್ಲ. ಇಡೀ ರಾಜ್ಯದಲ್ಲಿ ಅವರು ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಈ ವಿಚಾರಕ್ಕೆ ಹೋಗುವಂಥದ್ದಾದ್ರೆ ಅಧ್ಯಕ್ಷರು ನಾನು ಬಿಲ್ಡಿಂಗ್ ಕಟ್ಬಿಟ್ಟು ಹೋಗ್ತೀನಿ ಅನ್ನುವಂಥದ್ದು ಆದ್ರೆ ಅಧ್ಯಕ್ಷರ ಮುಖ ನೋಡಿ ಸಿದ್ದರಾಮಯ್ಯ ಸಾಹೇಬರು ಇಲ್ಲಿ ಹಣ ಬಿಡುಗಡೆ ಮಾಡಿಲ್ಲ. ಯಾರೇ ಅಧ್ಯಕ್ಷರಾದ್ರೂ ಕೂಡ ಆ ಬಿಲ್ಡಿಂಗ್ನ ಕಂಪ್ಲೀಟ್ ಮಾಡ್ತಾರೆ. ನಮ್ಮ ಒಂದೆರಡೇ ನಿಮಿಷ, ನಮ್ಮ ಜಿಲ್ಲಾ ಕುರುಬರ ಸಂಘ ಆಸ್ತಿ 1947-48ರಲ್ಲಿ ಯಾರೋ ಕೆಲವು ಪುಣ್ಯಾತ್ಮರು ದಾನ ಕೊಡ್ತಾರೆ. ಅದಾದ ನಂತರ ಕೆಲವರು ದುಡ್ಡಾಕಿ ಪರ್ಚೇಸ್ ಮಾಡ್ತಾರೆ. ಅವರು ಪಾಪ ನಂತರದಲ್ಲಿ ದೈವ ಇರ್ತಾರೆ. ಅದಾದ್ಮೇಲೆ ಇನ್ಯಾರೋ ಪುಣ್ಯಾತ್ಮರು ಬಂದು ಸುತ್ತ ಕಾಂಪೌಂಡ್ ಹಾಕ್ತಾರೆ. ಅದಾದ್ಮೇಲೆ ಇನ್ಯಾರೋ ಪುಣ್ಯಾತ್ಮರು ಬೇರೆಯವ್ರು ಬಂದು ಬೇಲಿ ಗಿಡ ಎಲ್ಲನೂ ಕಂಪ್ಲೀಟ್ ಮಾಡ್ತಾರೆ, ಎಲ್ಲ ತೆಗೆದು ನೀಟ್ನೆಸ್ ಮಾಡ್ತಾರೆ. ಇವರೆಲ್ಲ ಕಳೆದ ನಂತರ ಇನ್ಯಾರೋ ಬೇರೆಯವ್ರು ಬಂದು ನಮ್ಮ ಸಮುದಾಯದವರು ಆ ಹಾಸ್ಟೆಲ್ನ 5-5 ರೂಪಾಯಿ ಸಮೇತ 5 ರೂಪಾಯಿ 10 ರೂಪಾಯಿ ಅಂತ ಎಲ್ಲ ಚಂದ ಎತ್ತಿ ಹಾಸ್ಟೆಲ್ ಬಿಲ್ಡಿಂಗ್ ಕಟ್ತಾರೆ. ಆ ಓಪನಿಂಗ್ಗೆ ಕಟ್ಟದಂಥವ್ರು ಮಾನ್ಯರು ಓಪನಿಂಗಲ್ಲಿ ಇರಲ್ಲ, ಬೇರೆಯವ್ರು ಬಂದು ಓಪನ್ ಮಾಡ್ತಾರೆ ಯಾವುದನ್ನ ಹಾಸ್ಟೆಲ್ನ. ಅದಾದ ನಂತರ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಗಿನೆಲೆ ಮಠದ ಒಂದು ಶಾಖಾ ಮಠ ಕಾಗಿನೆಲೆ ಸಂಸ್ಥಾನದಲ್ಲಿ ಒಂದೇ ಇದ್ದಿದ್ದು. ಎರಡನೇದಾಗಿ ಮಠ ಶಾಖಾ ಮಠ ಅಂತ ಆಗಿದ್ದೆ ನಮ್ಮ ಮಂಡ್ಯ ಜಿಲ್ಲೆನಲ್ಲಿ, ಕರ್ನಾಟಕ ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಶಾಖಾ ಮಠ ಓಪನ್ ಆಯಿತು. ಅದು ನಮ್ಮ ಜಗದ್ಗುರುಗಳಾದ ಬೀರೇಂದ್ರ ಕೇಶವ ತಾರಕಾನಂದಪುರಿ ಮಹಾಸ್ವಾಮೀಜಿಯ ಒಂದು ಶಾಖಾ ಮಠನ. ಅವತ್ತು ಈ ಆಸ್ತಿಯಿಂದ ಶುರುವಾದಂಥವ್ರು ಮಠ ಕಟ್ಟಿದಾಗ ಯಾರು ಇರೋದೇ ಇಲ್ಲ, ಬೇರೆಯವ್ರು ಬಂದು ಮಠ ಕಟ್ತಾರೆ. ಅದಾದ ನಂತರ ಕನಕ ಭವನ ಶಂಕುಸ್ಥಾಪನೆಯನ್ನ ಬೇರೆ ಮಾಡ್ತಾರೆ, RCCನ ಬೇರೆಯವ್ರು ಹಾಕ್ತಾರೆ, ಉದ್ಘಾಟನೆಯನ್ನ ಬೇರೆಯವ್ರು ಮಾಡ್ತಾರೆ. ಕನಕ ಭವನನೇ ಈಗಿರುವಂಥ ಕನಕ ಭವನನೇ ಶಂಕುಸ್ಥಾಪನೆನೇ ಬೇರೆ ಕಮಿಟಿಯವರು ಬೇರೆ ಅಧ್ಯಕ್ಷರು ಶಂಕುಸ್ಥಾಪನೆ ಮಾಡಿರ್ತಾರೆ, ಉದ್ಘಾಟನೆಯನ್ನ ಬೇರೆ ಅಧ್ಯಕ್ಷರು ಮಾಡ್ತಾರೆ. ಅದಾದ ನಂತರ ಹಿಂದೆ ಒಂದು ಅತಿಥಿ ಗೃಹ ಕಟ್ಟಿದ್ದೀವಿ.
ಅದು ಸಹಜ ಬಿಡಿ ಅದು.
ಅದನ್ನ ಅಲ್ಲ, ನಾನು ಹೇಳ ನಾನೇ ಬಿಲ್ಡಿಂಗ್ನ ತಮ್ಮ
ಸಹಜ. ಒಂದು ವಿಚಾರ, ನಾಗಮಂಗಲದಲ್ಲಿ.